ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Nava Diksuchi Academyಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಮೊದಲನೇ ವಿಡಿಯೋದಲ್ಲಿ ಹೇಳಿದ ಹಾಗೆ ನಾವು ಭೂಗೋಳಶಾಸ್ತ್ರ ಅಥವಾ ಜಿಯೋಗ್ರಫಿಯ ಬಗ್ಗೆ ಒಂದು ಬ್ರೀಫ್ ಇಂಟ್ರೊಡಕ್ಷನ್ ನ ನಿಮ್ಗೆ ಮೊದಲನೇ ವಿಡಿಯೋಲಿ ನೀಡಿದ್ವಿ. ಅದು ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಅವೈಲೇಬಲ್ ಇದೆ. ಈ ಒಂದು ತರಗತಿಯಲ್ಲಿ ನಾವು ಭೂಗೋಳಶಾಸ್ತ್ರದ ಡಿಫ್ರೆಂಟ್ ಶಾಖೆಗಳು ಅಥವಾ ಡಿಫ್ರೆಂಟ್ ಬ್ರಾಂಚಸ್ ಅಥವಾ ಕ್ಲಾಸಿಫಿಕೇಶನ್ಸ್ ಆಫ್ ಭೂಗೋಳಶಾಸ್ತ್ರದ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಇಲ್ಲೂ ಸಹ ನಿಮಗೆ ಎಕ್ಸಾಮ್ ಓರಿಯೆಂಟೆಡ್ ಎಷ್ಟು ಇನ್ಫಾರ್ಮೇಶನ್ ಬೇಕೋ ಅಷ್ಟೇ ಡೀಟೇಲ್ಡ್ ಆಗಿ, ಅಷ್ಟೇ ಕನ್ಸೈಸ್ ಆಗಿ ನಿಮಗೆ ನೀಡುವಂತ ಒಂದು ಪ್ರಯತ್ನವನ್ನ ಈ ಒಂದು ವಿಡಿಯೋ ಸರಣಿಯಲ್ಲಿ ಮಾಡ್ತಾ ಇದೀವಿ ಸ್ನೇಹಿತರೆ. ಹಾಗಾದ್ರೆ ಮತ್ತಾಕೆ ತಡ, ಈ ಒಂದು ವಿಡಿಯೋದಲ್ಲಿ ನಾವು ಭೂಗೋಳಶಾಸ್ತ್ರದ ಶಾಖೆಗಳ ಬಗ್ಗೆ ಕೂಲಂಕುಷವಾಗಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನಾವು ಮುಂಚೆ ನೋಡಿದಂತಹ ವಿಡಿಯೋಗೆ ಒಂದು ಕ್ವಿಕ್ ರೀಕ್ಯಾಪ್ ತರ ನಿಮಗೆ ಕೊಡುವಂತ ಒಂದು ಪ್ರಯತ್ನ ಮಾಡ್ತಿದ್ವಿ. ಏನ್ ಮಾಡಿದ್ವಪ್ಪ ಅಂದ್ರೆ, ಫಸ್ಟ್ ವಿಡಿಯೋದಲ್ಲಿ ನಾವು ಮೀನಿಂಗ್ ಆಫ್ ಜಿಯೋಗ್ರಫಿ ನೋಡಿದ್ವಿ, ಭೂಗೋಳಶಾಸ್ತ್ರ ಅರ್ಥ ನೋಡಿದ್ವಿ, ಹಾಗೆ ಜಿಯೋಗ್ರಫಿಕಲ್ ಡಿಸ್ಟ್ರಿಬ್ಯೂಷನ್ ಯಾವ ತರ ಇರುತ್ತೆ ಅಂತ ನೋಡಿದ್ವಿ ಮೊದಲನೇ ವಿಡಿಯೋದಲ್ಲಿ. ಹಾಗೆ ಜಿಯೋಗ್ರಫಿಯ ಅರ್ಥ ಮತ್ತೆ ಯಾವ ಒಂದು ಭಾಷೆ ಅಥವಾ ಒಂದು ಪದದಿಂದ ಜಿಯೋಗ್ರಫಿ ಬಂದಿದೆ ಅಂತ ನೋಡಿದ್ವಿ. ಇದಿಷ್ಟು ನಾವು ಮೊದಲ ವಿಡಿಯೋದಲ್ಲಿ ನೋಡಿದ್ವಿ. ಹಾಗೆ ಮುಂದಿನ ಒಂದು ಕ್ಲಾಸ್ ಕಂಟಿನ್ಯೂ ಮಾಡ್ತಾ ನಾವು ಜಿಯೋಗ್ರಫಿಯಲ್ಲಿರುವಂತಹ ಶಾಖೆಗಳು ಅಥವಾ ಕ್ಲಾಸಿಫಿಕೇಶನ್ಸ್ ನ ಬಗ್ಗೆ ನಾವು ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಭೂಗೋಳಶಾಸ್ತ್ರ ಅನ್ನೋದೇ ಒಂದು ವಾಸ್ಟ್ ಸಬ್ಜೆಕ್ಟ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಹಾಗಾಗಿ ಇಲ್ಲಿ ನೋಡಿದ್ರೆ ಭೂಗೋಳಶಾಸ್ತ್ರದ ಒಂದು ಅಧ್ಯಯನ ಅಂತಾನೆ ನಾವು ಕರೆದಿದ್ದೀವಿ. ಇಲ್ಲಿ ಯಾಕಪ್ಪ ಇಷ್ಟು ದೊಡ್ಡದಾಗಿದೆ ಅಂದ್ರೆ, ಇಲ್ಲಿ ನಾವು ನೋಡ್ಬೋದು, ಕೌಂಟ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು ಹತ್ತು ಹದಿನೈದು ಸಬ್ ಟಾಪಿಕ್ ಸಿಗುತ್ತಲ್ವಾ. ಇವು ಮೇಜರ್ ಕ್ಲಾಸಿಫಿಕೇಶನ್ಸ್. ಎಲ್ಲದಲ್ಲೂ ಎಲ್ಲಕ್ಕೂ ಭೂಗೋಳಶಾಸ್ತ್ರ ಬೇಕು. ಸಸ್ಯಶಾಸ್ತ್ರದಿಂದ ಹಿಡಿದು ಪ್ರಾಣಿಶಾಸ್ತ್ರ, ಜೀವನ ಪರಿಸರ ಶಾಸ್ತ್ರದಿಂದ ಹಿಡಿದು ತತ್ವಶಾಸ್ತ್ರದಿಂದ ಹಿಡಿದು ಸಮಾಜಶಾಸ್ತ್ರ, ಇತಿಹಾಸ, ರಾಜ್ಯಶಾಸ್ತ್ರ, ಜನಸಂಖ್ಯಾಶಾಸ್ತ್ರ, ಅರ್ಥಶ ಇವನ್ ಅರ್ಥಶಾಸ್ತ್ರ ಸಹ, ಇದಕ್ಕೂ ಸಹ ನಾವು ಆರ್ಥಿಕ ಭೂಗೋಳಶಾಸ್ತ್ರ ಅಂತ ಕರಿತೀವಿ. ಇವೆಲ್ಲವಕ್ಕೂ ಭೂಗೋಳಶಾಸ್ತ್ರ ಇಂಪಾರ್ಟೆಂಟ್. ಹಾಗಾಗಿ ನಮ್ಮ ಮೊದಲ ವಿಡಿಯೋದಲ್ಲಿ ಹೇಳಿದಾಗೆ ಜಿಯೋಗ್ರಫಿ ಅಥವಾ ಭೂಗೋಳಶಾಸ್ತ್ರ is a mother of all sciences ಅಂತ ಕರೀತಾರೆ. ನಿಮಗೆ ಇಲ್ಲಿ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ತಲ್ವಾ, ಯಾಕೆ ಇದನ್ನ ಹೀಗೆ ಕರೀತಾರೆ ಅಂತ ಹೇಳಿ. ಸ್ನೇಹಿತರೆ, ಆಗ್ಲೇ ಹೇಳ್ದಾಗೆ ಈ ಭೂಗೋಳಶಾಸ್ತ್ರ ಇದೆ ಅಲ್ವಾ, ಅದು ಸಾಮಾಜಿಕ ವಿಜ್ಞಾನಗಳ ನಡುವೆ ಇರುವಂತಹದ್ದು ಪರಸ್ಪರ ಒಂದು ಸಂಬಂಧವನ್ನ ಹೊಂದಿದೆ. ಇಂಟರ್ ಕನೆಕ್ಷನ್ಸ್ ಅಂತ ಹೇಳ್ಬೋದು. ಯಾವಪ್ಪ ಅಂತ ಹೇಳಿದ್ರೆ, ಆಗ್ಲೇ ಹೇಳ್ದಾಗೆ ಇತಿಹಾಸ ಇರ್ಬೋದು, ಸಮಾಜಶಾಸ್ತ್ರ ಇರ್ಬೋದು, ಅರ್ಥಶಾಸ್ತ್ರ ಇರ್ಬೋದು, ರಾಜ್ಯಶಾಸ್ತ್ರ ಇರ್ಬೋದು ಅಥವಾ ವಾಣಿಜ್ಯಶಾಸ್ತ್ರ, ಎಲ್ಲದನ್ನು ಯಾವ ಹೆಸರು ಇಡ್ತಿರಲ್ಲ ಎಲ್ಲದು ಇದು ಒಂದು ಪರ್ಟಿಕ್ಯುಲರ್ ಹೆಸರಲ್ಲಿ ಸೇರೇ ಸೇರುತ್ತೆ.
ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಕೂಡ ನೋಡಿದಂದ್ರೆ ರಾಜಕೀಯ ಭೂಗೋಳಶಾಸ್ತ್ರ ಇರ್ಬೋದು. ಏನ್ ಮಾಡುತ್ತಪ್ಪ ಅಂದ್ರೆ ಪ್ರಾದೇಶಿಕ ಘಟಕ, ಪ್ರಜೆಗಳು ಅಥವಾ ಜನಗಳು, ಅವರ ಹಂಚಿಕೆ, ರಾಜಕೀಯ ಹಿನ್ನೆಲೆ ಇವೆಲ್ಲವೂ ಸಹ ಇದರಲ್ಲಿ ಬರುತ್ತೆ. ಹಾಗೆ ಆರ್ಥಿಕ ಭೂಗೋಳಶಾಸ್ತ್ರದ ಕಡೆ ನೋಡಿದ್ರೆ ಉತ್ಪಾದನೆ, ಪ್ರೊಡಕ್ಷನ್ ಇರ್ಬೋದು, ಡಿಸ್ಟ್ರಿಬ್ಯೂಷನ್ ಹಂಚಿಕೆ ಇರ್ಬೋದು, ಉಪಭೋಗಗಳು ಯಾವ ತರ ಕನ್ಸ್ಯೂಮ್ ಮಾಡ್ತಾರಲ್ಲ ಅದಿರ್ಬೋದು, ಹಾಗೆ ಅದರ ಗುಣಲಕ್ಷಣಗಳು ಇರ್ಬೋದು, ಎಲ್ಲವೂ ಸಹ ಈ ಒಂದು ಭೂಗೋಳಶಾಸ್ತ್ರದಲ್ಲಿ ಸಿಗುತ್ತೆ. ಸ್ನೇಹಿತರೆ, ಮೊದಲ ವಿಡಿಯೋ ಮತ್ತೆ ಈ ವಿಡಿಯೋದಲ್ಲಿ ನಿಮಗೆ ನಿಮ್ಗೆ ಒಂದು ಓವರ್ ಆಲ್ ಇಂಟ್ರಡಕ್ಷನ್ ಕೊಡ್ತಾ ಇದೀವಿ. ಭೂಗೋಳಶಾಸ್ತ್ರ ಯಾಕೆ ಓದ್ಬೇಕು, ಯಾಕೆ ಬೇಕಾಗುತ್ತೆ ಅಂತ ಹೇಳಿ ಎಕ್ಸಾಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಇರ್ಬೋದು ಅಥವಾ ಡೇ ಟು ಡೇ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಪರ್ಸ್ಪೆಕ್ಟಿವ್ ಅಲ್ಲಿ ಯಾಕೆ ಬೇಕು ಅನ್ನೋದನ್ನ ಹೇಳುವಂತ ಒಂದು ಕ್ಲಿಯರ್ ಎಕ್ಸ್ಪ್ಲನೇಷನ್ಸ್ ನ ಈ ಒಂದು ವಿಡಿಯೋದಲ್ಲಿ ನೀಡ್ತಾ ಇದೀವಿ ಸ್ನೇಹಿತರೆ. ಇಲ್ಲೂ ಸಹ ನಾವು ಭೂಗೋಳಶಾಸ್ತ್ರದ ಒಂದು ಮುಂದುವರೆದ ಸಬ್ ಕ್ಲಾಸಿಫಿಕೇಶನ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿದೀವಿ. ಯಾವ್ದಪ್ಪ ಅಂತ ಹೇಳಿದ್ರೆ ವಾಣಿಜ್ಯ ಭೂಗೋಳಶಾಸ್ತ್ರ, ಜನಸಂಖ್ಯಾ ಭೂಗೋಳಶಾಸ್ತ್ರ, ಹಾಗೆ ಭೂಗೋಳಶಾಸ್ತ್ರ ಇದರ ನಡುವೆ ಯಾವ ತರ ಪರಸ್ಪರ ಸಂಬಂಧವನ್ನ ಹೊಂದಿದೆ ಅಂತ ನಾವಿಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ ಸ್ಟೂಡೆಂಟ್. ಈ particular topic straight forward exam oriented ಅಥವಾ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗೆ ಬರ್ದೇನೆ ಇರ್ಬೋದು, ಆದ್ರೆ ಡೆಫಿನೆಟ್ಲಿ ನಿಮ್ಮ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಕೊಡೋದಕ್ಕೆ ಎಕ್ಸಾಮ್ಸ್ ಅಥವಾ ಮೇನ್ಸ್ ಎಕ್ಸಾಮ್ಸ್ಗೆ ಇದು ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗಾಗಿ ಇದನ್ನ ತಿಳ್ಕೊಳೋದು ಸಹ ಅಷ್ಟೇ ಇಂಪಾರ್ಟೆಂಟ್ ಆಗಿದೆ. ಸ್ನೇಹಿತರೆ, ಭೂಗೋಳಶಾಸ್ತ್ರದ ಒಂದು ಅಧ್ಯಯನದಲ್ಲಿ ನಾವು ಇಂಪಾರ್ಟೆಂಟ್ ಆಗಿ ಅಥವಾ ಎಕ್ಸಾಮ್ ಓರಿಯೆಂಟೆಡ್ ಇರುವಂತದ್ರಲ್ಲಿ ಮೇನ್ ಆಗಿ ಜಿಯೋಗ್ರಫಿಲೇ ನಾವು ನೋಡುವಂತ ಒಂದು ಪರ್ಟಿಕ್ಯುಲರ್ ಟಾಪಿಕ್ ಯಾವ್ದಪ್ಪ ಅಂತ ಹೇಳಿದ್ರೆ ಫಿಸಿಕಲ್ ಜಿಯೋಗ್ರಫಿ. ಏನಪ್ಪ ಇದು ಅಂತ ಹೇಳಿದ್ರೆ it has interface with natural sciences. ಅಂದ್ರೆ ಪ್ರಾಕೃತಿಕ ಭೂಗೋಳಶಾಸ್ತ್ರವು ಭೌತಿಕ ವಿಜ್ಞಾನಗಳೊಡನೆ ಅನ್ಯೋನ್ಯ ಸಂಬಂಧವನ್ನ ಹೊಂದಿದೆ ಅಂತಾನೆ ಇದು ಹೇಳುತ್ತೆ ಫಿಸಿಕಲ್ ಜಿಯೋಗ್ರಫಿ. ನೆಕ್ಸ್ಟ್ ನೋಡೋಣ ಏನಿದು ಫಿಸಿಕಲ್ ಜಿಯೋಗ್ರಫಿ, ಇದರಲ್ಲಿ ಯಾವ ತರದ್ದು ಟಾಪಿಕ್ಸ್ ಅಥವಾ ಯಾವ ತರದ್ದು ಕವರ್ ಆಗುತ್ತೆ ಅಂತ ಮುಂದೆ ನೋಡೋಣ ಅಂತ ಸ್ನೇಹಿತರೆ. ಇದರಲ್ಲೂ ಸಹ ಒಂದು ಟ್ರೆಡಿಷನಲ್ ಫಿಸಿಕಲ್ ಜಿಯೋಗ್ರಫಿ ಅಂತಾನೆ ಬರುತ್ತೆ. ಏನಪ್ಪಾ ಅದು ಅಂತ ಹೇಳಿದ್ರೆ ಇಲ್ಲಿ ಜಿಯಾಲಜಿ ಅಂದ್ರೆ ಭೂಗರ್ಭಶಾಸ್ತ್ರ ಇರ್ಬೋದು, ಹವಾಮಾನ ಶಾಸ್ತ್ರ ಇರ್ಬೋದು, ಅಥವಾ ಮೆಟ್ರಿಯಾಲಜಿ ಇರ್ಬೋದು, ಹೈಡ್ರಾಲಜಿ ಅಥವಾ ಜಲಶಾಸ್ತ್ರ ಇರ್ಬೋದು, ಅಥವಾ ಮಣ್ಣಿನ ವಿಜ್ಞಾನ ಅಥವಾ ಪೆಡೋಲಜಿ ಇರ್ಬೋದು. ಜಸ್ಟ್ ಈ ಟರ್ಮಿನಾಲಜೀಸ್ ನ ನೀವು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಕೆಲವೊಂದು ಸ್ಟ್ರೈಟ್ ಫಾರ್ವರ್ಡ್ ಇರುತ್ತೆ. ಈ ಪೆಡೋಲಜಿ ಅನ್ನೋದು ಸಹ ಒಂದು ಹೊಸದಾಗಿದೆ. ಮಣ್ಣಿನ ವಿಜ್ಞಾನ ಇವೆಲ್ಲರ ನಡುವೆ ನಿಕಟ ಒಂದು ಸಂಬಂಧವನ್ನ ಅಥವಾ ಇಂಟರ್ಲಿಂಕ್ ಅನ್ನ ಹೊಂದಿದೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಯಾವ್ದಪ್ಪ ಅಂತ ಹೇಳಿದ್ರೆ ಬಯೋ ಜಿಯೋಗ್ರಫಿ ಅಂದ್ರೆ ಅಂತ. ಏನಪ್ಪ ಇದು ಬಯೋ ಜಿಯೋಗ್ರಫಿ ಅಂದ್ರೆ ಬೋತ್ ಬಾಟನಿ ಅಂಡ್ ಜಿಯಾಲಜಿ, ಸಸ್ಯಶಾಸ್ತ್ರ ಮತ್ತು ಪ್ರಾಣಿ ಶಾಸ್ತ್ರಗಳ ನಡುವೆ ಇರುವಂತಹ ಒಂದು ಸಂಬಂಧವನ್ನ ನಾವು ಅಥವಾ ಒಂದು ಇಂಟರ್ ಕನೆಕ್ಷನ್ ನಾವು ಬಯೋ ಜಿಯೋಗ್ರಫಿ ಅಂತ ಕರಿತೀವಿ ಸ್ನೇಹಿತರೆ. ಜಸ್ಟ್ ವಿಡಿಯೋನ ಪಾಸ್ ಮಾಡಿ ಜಸ್ಟ್ ಒಂದ್ಸಲಿ ಓದಿ ಅಷ್ಟೇ, ಯಾವ್ಯಾವೆಲ್ಲ ಇದೆ, ಯಾಕೆ ಇದನ್ನ ಮದರ್ ಆಫ್ ಆಲ್ ಸೈನ್ಸಸ್ ಅಂತ ಕರೀತಾರೆ ಅಂತ ಹೇಳಿ ಜಸ್ಟ್ ಒಂದು ಅಂಡರ್ಸ್ಟ್ಯಾಂಡಿಂಗ್ ಪರ್ಪಸ್ ನೀವು ತಿಳ್ಕೊಬಹುದು ಸ್ನೇಹಿತರೆ ಇದನ್ನ.
ಅಸ್ಟ್ರಾನಾಮಿಕಲ್ ಜಿಯೋಗ್ರಫಿ ಅಥವಾ ಖಗೋಳಶಾಸ್ತ್ರ, ಭೂಗೋಳಶಾಸ್ತ್ರ ಅಂತ ಸಹ ಒಂದು ಸಬ್ ಕ್ಲಾಸಿಫಿಕೇಶನ್ ಇದೆ ಸ್ನೇಹಿತರೆ. ಇಲ್ಲಿ ಏನ್ ಹೇಳ್ತಂದ್ರೆ, ನೀವು ಹೆಸರೇ ನೋಡ್ದಂಗೆ ಖಗೋಳಶಾಸ್ತ್ರ ಅಥವಾ ಅಸ್ಟ್ರಾನಾಮಿಕಲ್. ಇಲ್ಲಿ ನಾವು ಗ್ಯಾಲಕ್ಸಿ ಬಗ್ಗೆ, ಸೋಲಾರ್ ಸಿಸ್ಟಮ್ ಬಗ್ಗೆ, ನಕ್ಷತ್ರಗಳ ಬಗ್ಗೆ, ಪ್ಲಾನೆಟ್ಗಳ ಬಗ್ಗೆ, ಸ್ಯಾಟಲೈಟ್, ಹಾಗೆ ಇದೆಲ್ಲದರ ಬಗ್ಗೆ ನಾವು ತಿಳ್ಕೊತೀವಿ. ಏನ್ ತಿಳ್ಕೊತೀವಿ ಅಂತ ನೋಡಿದಂದ್ರೆ ಲ್ಯಾಟಿಟ್ಯೂಡ್ಸ್, ಲಾಂಗಿಟ್ಯೂಡ್ ಇರ್ಬೋದು, ಶೇಪ್ ಆಫ್ the earth ಇರ್ಬೋದು, ಸೈಜ್, ಕಾರ್ಟೋಗ್ರಫಿಕ್ ಇರ್ಬೋದು, ಅದರ ಕ್ವಾಂಟಿಟೇಟಿವ್ ಟೆಕ್ನಿಕ್ಸ್ ಇರ್ಬೋದು, ಅಂದ್ರೆ ಅಕ್ಷಾಂಶ ರೇಖಾಂಶಗಳಿರ್ಬೋದು, ಅದರ ಭೂಮಿಯ ಆಕಾರ, ಗಾತ್ರ, ಯಾವ ತರ ರಚನೆ ಆಗಿದೆ, ಇದರೆಲ್ಲರ ಬಗ್ಗೆ ನಾವು ಅಸ್ಟ್ರಾನಮಿಕಲ್ ಜಿಯೋಗ್ರಫಿ ಅಥವಾ ಭೂಗೋಳಶಾಸ್ತ್ರದ ಖಗೋಳ ಭೂಗೋಳಶಾಸ್ತ್ರದ ಬಗ್ಗೆ ನಾವು ತಿಳ್ಕೊತೀವಿ ಸ್ನೇಹಿತರೆ. ಅದರೊಂದಿಗೆ ಸಮಾಜ ವಿಜ್ಞಾನದೊಂದಿಗೆ ಭೂಗೋಳ ಅಥವಾ geography interface with social science ಯಾವ ತರ ಆಗುತ್ತೆ ಅಂತ ನೋಡೋದಿತ್ತು ಅಂದ್ರೆ, ಇಲ್ಲೂ ಸಹ ನಾವು ಸೋಷಿಯಲ್ ಸೈನ್ಸ್ ರಿಲೇಟೆಡ್ ಸಬ್ಜೆಕ್ಟ್ಸ್ ಇರುತ್ತಲ್ವಾ, ಹಿಸ್ಟ್ರಿ ಇರ್ಬೋದು, ಸೋಷಿಯಾಲಜಿ ಇರ್ಬೋದು, ಎಕನಾಮಿಕ್ಸ್ ಇರ್ಬೋದು, ಪೊಲಿಟಿಕಲ್ ಸೈನ್ಸ್ ಅಥವಾ ಕಾಮರ್ಸ್, ನೀವ್ ಯಾವ್ದು ಹೆಸರು ಹೇಳ್ತೀರಲ್ಲ ಎಲ್ಲದು ಜಿಯೋಗ್ರಫಿಯಲ್ಲಿ ಅವಲಂಬಿತವಾಗಿರುತ್ತೆ. ಹಾಗಾಗಿ ಇದನ್ನ ಏನಂತ ಕರೀತಾರೆ ಅಂತ ಕಮೆಂಟ್ ಅಲ್ಲಿ ತಿಳಿಸಿ ಸ್ನೇಹಿತರೆ. Geography is also known as mother of dash, comment ಅಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗೆ ಪೊಲಿಟಿಕಲ್ ಸೈನ್ಸ್ ಇರ್ಬೋದು, this is also one of the important classification of geography. Political geography ಅಥವಾ ರಾಜಕೀಯ ಭೂಗೋಳಶಾಸ್ತ್ರ ಇರ್ಬೋದು, ಅಥವಾ ಎಕನಾಮಿಕ್ಸ್ ಸ್ಟಡೀಸ್, ಅರ್ಥಶಾಸ್ತ್ರ, ಇವೆಲ್ಲವೂ ಸಹ ಪಾರ್ಟ್ ಆಫ್ ಭೂಗೋಳಶಾಸ್ತ್ರ. ಇವು ತುಂಬಾನೇ ಸ್ಟ್ರೈಟ್ ಫಾರ್ವರ್ಡ್ ಎಕ್ಸ್ಪ್ಲನೇಷನ್ ಆಗಿರೋದ್ರಿಂದನೇ ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡುವಂತ ಒಂದು ಪ್ರಯತ್ನವನ್ನ ಇಲ್ಲಿ ಮಾಡ್ತಿಲ್ಲ ಸ್ನೇಹಿತರೆ. ಸ್ಟ್ರೈಟ್ ಫಾರ್ವರ್ಡ್ ಓದ್ಕೊಂಡ್ರು ಸಹ ನಿಮಗೆ ಅರ್ಥ ಆಗುತ್ತೆ, ಅಥವಾ ಈ ಒಂದು ಹೆಸರನ್ನು ನೋಡಿದ್ರು ಸಹ ನಿಮಗೆ ಅರ್ಥ ಆಗುತ್ತೆ, which will give clarity to your understanding ಸ್ನೇಹಿತರೆ. ಹಾಗೆ ಕೊನೆಯದಾಗಿ ಜಿಯೋಗ್ರಫಿ ಸಹ ಎಕನಾಮಿಕ್ ಬಗ್ಗೆ ಮಾತಾಡುತ್ತೆ, ಅಥವಾ ಆರ್ಥಿಕ ಭೂಗೋಳಶಾಸ್ತ್ರ ಅಂತ ಕರೀತಾರೆ, ಅಥವಾ ಕಮರ್ಷಿಯಲ್ ಜಿಯೋಗ್ರಫಿ ಅಂತ ಸಹ ಕರೀತಾರೆ, ಅಥವಾ ವಾಣಿಜ್ಯ ಭೂಗೋಳಶಾಸ್ತ್ರ ಅಂತ ಕರೀತಾರೆ. ಹಾಗೆ ಇಂಪಾರ್ಟೆಂಟ್ ಆಗಿ population ಜಿಯೋಗ್ರಫಿ ಅಥವಾ ಜನಸಂಖ್ಯಾ ಭೂಗೋಳಶಾಸ್ತ್ರ ಅಂತ ಸಹ ಕರೀತಾರೆ. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಜನಸಂಖ್ಯೆ ಯಾವ ತರ ಹಂಚಿಕೆ ಆಗಿದೆ, ಆದ್ರೆ ಯಾವ ತರ ಬೆಳವಣಿಗೆ ಆಗಿದೆ, ಜನಸಾಂದ್ರತೆ ಯಾವ ತರ ಇದೆ, ಅಥವಾ ಒಂದು ಡೆನ್ಸಿಟಿ ಯಾವ ತರ ಇದೆ, ಎಲ್ಲಿ ಹೇಗೆ ಮೈಗ್ರೇಷನ್ ಯಾವ ತರ ನಡೀತಾ ಇದೆ, ಅದರ ಬಗ್ಗೆ ಇವೆಲ್ಲ ಡೀಟೇಲ್ ಆಗಿ ಈ ಒಂದು ಸಬ್ ಕ್ಲಾಸಿಫಿಕೇಶನ್ಸ್ ಅಲ್ಲಿ ಮಾತಾಡ್ತಾರೆ ಸ್ನೇಹಿತರೆ. ಇವಿಷ್ಟು ಏನು highlight of the classifications of ಭೂಗೋಳಶಾಸ್ತ್ರ ಅಥವಾ ಜಿಯೋಗ್ರಫಿಯ ಒಂದು ಕ್ಲಾಸಿಫಿಕೇಶನ್ಸ್ ಅಥವಾ ಶಾಖೆಗಳ ಬಗ್ಗೆ ಹೇಳುವಂತ ಒಂದು ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡಿದ್ವಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನೂ ಎಕ್ಸಾಮ್ ಓರಿಯೆಂಟೆಡ್ ಸ್ಪೆಸಿಫಿಕ್ ಟಾಪಿಕ್ ಬಗ್ಗೆ ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ತಪ್ಪದೆ Nava Diksuchi Academy ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಸಪೋರ್ಟ್ ಅನ್ನು ನೀಡಿ ಸ್ನೇಹಿತರೆ. ಹಾಗೆ ಯಾವುದೇ ರೀತಿಯ ಒಂದು ಇಂಪಾರ್ಟೆಂಟ್ ಟಾಪಿಕ್ಸ್ ನ ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ನಿಮಗೆ ಏನಾದ್ರು ರಿಕ್ವೆಸ್ಟ್ ಇದ್ರೆ ಅದನ್ನು ನೀವು ಕಾಮೆಂಟ್ ಅಲ್ಲೂ ಸಹ ತಿಳಿಸಬಹುದು ಸ್ನೇಹಿತರೆ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ನವದಿಕ್ಸೂಚಿ ಅಕಾಡೆಮಿನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.